ಹಾಯ್ ಫ್ರೆಂಡ್ಸ್, ಇವತ್ತು ಒಂದಲ್ಗೆ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ಕಡಲೆ ಹಸಿಟ್ಟು ತೊಗೋಬೇಕು. ಇಲ್ಲಿ ಫಾರ್ಚೂನ್ ಕಡಲೆ ಹಸಿಟ್ಟು ತೊಗೊಂಡಿದ್ದೀನಿ ನಾನು. ಅದು ನಾನು ಒಂದೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು, ನಿಮ್ಮ ಮನೇಲಿ ಹದ ಎಷ್ಟಾಗುತ್ತೆ ಅಷ್ಟು ತೊಗೊಳ್ಳಿ. ಆಮೇಲೆ ಮೆಣಸಿನ್ಕಾಯಿ ಪುಡಿ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಇದು ಜಾಸ್ತಿನೇ ಹಾಕ್ಕೊಳ್ಳಿ. ಅಂದರೆ ಒಂದಲ್ಗೆ ಸ್ವಲ್ಪ ಸ್ವಲ್ಪ ಕಹಿ ಇರುತ್ತಲ್ಲ, ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಖಾರವಾಗೇ ಮಾಡಬೇಕು. ಹಂಗಾಗಿ ಆನಂತರ ಸೋಡಾ ತೊಗೊಳ್ಳಿ. ಸೋಡಾ ಹಾಕಿ ಅಂದ್ಬಿಟ್ಟು ಉಬ್ಬು ಬರ್ತಿಲ್ಲ ಅಂದ್ಬಿಟ್ಟು ಜಾಸ್ತಿ ಹಾಕೋಕ್ಕೆಲ್ಲ ಹೋಗಬೇಡಿ. ಜಾಸ್ತಿ ಹಾಕಿದ್ರೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ, ಮಕ್ಳಿಗೂ ಅಷ್ಟೇ, ದೊಡ್ಡವ್ರಿಗೂ. ಹಂಗಾಗಿ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು, ಏಕೆಂದರೆ ಮೆಣಸಿನ್ಕಾಯಿ ಪುಡಿ ಎಲ್ಲ ಕಡೆ ಹೋಗ್ಬೇಕಲ್ಲ, ಒಬ್ಬೊಬ್ರಿಗೆ ನೀಟಾಗಿ ಕಲ್ಸೋಕೆ ಬರೋಲ್ಲ, ಅದಕ್ಕೋಸ್ಕರ. ಆನಂತರ ಅಕ್ಕಿ ಹಸಿಟ್ಟು, ಮಾಮೂಲಿ ಅಕ್ಕಿನೇ ಪುಡಿ ಮಾಡಿರ್ತಾರಲ್ಲ ಅದು ಅಕ್ಕಿ ಹಸಿಟ್ಟು ಹಾಕ್ಕೋಬೇಕು. ನಾನು ಇಲ್ಲಿ ಎರಡು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಒಬ್ಬೊಬ್ಬರು ಎರಡೂವರೆ ಸ್ಪೂನ್ ಹಾಕೊಡ್ತಾರೆ, ಯಾಕಂದರೆ ಗರಿ ಬರಲಿ ಅಂತ ಅಂದ್ಬಿಟ್ಟು. ಆನಂತರ ಸ್ವಲ್ಪ ಇಲ್ಲಿ ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಆರಗ್ನೆ ಆಗಲ್ಲ ಇದು ಬೇಗ, ಮಕ್ಳಿಗಂತೂ ಬೇಗ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ನಾನು ಆ್ಯಡ್ ಮಾಡ್ತೀನಿ. ಯಾವುದೇ ಬಜ್ಜಿ ಮಾಡಿದ್ರು ನಾನು ಜೀರಿಗೆ ಹಾಕ್ತೀನಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಆನಂತರ ಸ್ವಲ್ಪ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಲ್ಲ, ಹಾಗಾಗಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾಯಿದ್ದೀನಿ. ಸಣ್ಣ ಉಪ್ಪೇ ಹಾಕ್ತೀನಿ ನಾನು. ಒಬ್ಬೊಬ್ಬರು ಸಣ್ಣ ಉಪ್ಪು, ನಾನು ದಪ್ಪ ಉಪ್ಪು ಹಾಕಿ ಏನಾಗಲ್ಲ, ಒಂದು ಹಾಫ್ ಆನ್ ಅವರ್ ಎಲ್ಲ ಸರಿ ಹೋಗುತ್ತೆ. ಆನಂತರ ನೀರು ಹಾಕ್ಬಿಟ್ಟು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ರೀತಿ ಇರಬೇಕಂದ್ರೆ ನೋಡಿ, ಇಲ್ಲಿ ತುಂಬ ತೆಳ್ಳೆ ಆಗಬಾರ್ದು, ಗಟ್ಟಿನೇ ಇರಬೇಕಿದು. ಮಾಮೂಲಿ ಬಜ್ಜಿ ಕಲಿಸ್ತಿರಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕಿದು. ಏಕೆಂದರೆ ಎಲೆಗೆ ಅಂಟಬೇಕಲ್ಲ, ಆ ಎಲೆ ಹಾಕಿದ ತಕ್ಷಣ ಎಲ್ಲ ಜಾರ್ಕೋಬಾರ್ದು ಅಂದ್ಬಿಟ್ಟು ಸ್ವಲ್ಪ ಗಟ್ಟಿನೇ ಕಲಿಸ್ಬೇಕು. ಆನಂತರ ಬಜ್ಜಿದು ಎಲೆ ತೊಗೊಂಡು, ಅಂದರೆ ಒಂದಲ್ಗೆ ಸೊಪ್ಪು ತೊಗೊಂಡು ಬಜ್ಜಿಗೆ ಹಾಕೋದು. ಈಗ ಈಗ ಹಿಟ್ಟು ರೆಡಿಯಾಗಿದೆ. ನಾನು ಯಾರೇ ಒಂದು ಸ್ಟವ್ ಮೇಲೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ ನೋಡಿ, ಈ ಥರ ಬರುತ್ತೆ. ಮಾಡಿಬಿಟ್ಟು ನೀವು ಟೇಸ್ಟ್ ನೋಡಿಬಿಟ್ಟು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. Good night. ಚೆನ್ನಾಗಿದೆ ಅಂತ ಹೇಳಿ. ಮಕ್ಳಿಗಿದು ಒಳ್ಳೆಯದು, ಯಾಕೆಂದರೆ ನೆನಪಿನ ಶಕ್ತಿ ಹೆಚ್ಚಿಸುತ್ತೆ. ಹಾಗೆ ದೊಡ್ಡವರು ತಿಂತಾರೆ, ದೊಡ್ಡವ್ರಿಗೂ ಕೊಡಿ, ಏನಾಗಲ್ಲ. ಮಕ್ಕಳಿಗೆ ಮಾತ್ರ ಅಂತ ಏನಿಲ್ಲ, ಎಲ್ಲರೂ ತಿಂದ್ಬಿಟ್ಟು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. Good night.